ಈ ಲಕ್ಷ್ಮಿಗೂ ಭಾಗ್ಯಂಗೂ ಏನಾರು ಮಾಡಿ ಸರಿಯಾದ ಬುದ್ಧಿ ಕಲಿಸ್ಬೇಕಲ್ಲ, ಏನು ಮಾಡೋದು? ಏನು ತಲೆನೇ ಹೊಳಿತಿಲ್ಲಲ್ಲ, ಎಂತ ಮಾಡೋದು? ಇವರಿಬ್ರಿಗೂ ಒಳ್ಳೆ ಬುದ್ಧಿ ಕಲಿಸ್ಬೇಕು ಮಾತ್ರ. ನಾನು ಮಾತ್ರ ಇವ್ರನ್ನ ಸುಮ್ಮನೆ ಬಿಡೋಕ್ಕಿಲ್ಲ.
ಅಯ್ಯೋ, ಇಸ್ಪೀಟಲ್ಲಿ ಎಲ್ಲ ರೊಕ್ಕ ಸೋತ್ಬಿಟ್ಟಿನಿ. ನನ್ನ ಎಲ್ರಿಗೂ ಏನಾದ್ರು ಗೊತ್ತಾದ್ರೆ ಹೆಂಗ್ ಗತಿ ನಂದು?
ಇದ್ಯಾಕಪ್ಪ ಹಿಂಗೆ ಮಕ ಮಾಡ್ಕೊಂಬಂದು ಏನಾಯ್ತು? ಈ ಥರ ಒಳ್ಳೆ ಹಣ್ಣು ಸುಟ್ಟಿರೋ ಒಂಥರ ಬೆಕ್ಕಂಥರ ಮಕ ಮಾಡ್ಕೊಂಬಂದಿಯಲ್ಲ, ನಿನಗೆ ಹಣ್ಣು ಸುಡ್ತು?
ಅದು ಅದು ಜೈ, ನಿನ್ನ ಹತ್ರ ಒಂದು ವಿಚಾರ ಕೇಳಬೇಕು ಕಣೆ.
ಏ ಅದೇನು ಹೇಳಪ್ಪ, ನಿನ್ನ ಜೊತೆ ಏನು ಇಲ್ದಂಗೆ ಬಂದೀನಿ, ನೀನೇನು ಹೇಳಿದ್ರು ಕೇಳ್ತೀನಿ.
ಅದು ಅದು ಏನಂದ್ರೆ, ಗುಂಡಕಯ್ಯನ ಮಗ ಇದಾನಲ್ಲ, ಅವನು ದಿವ್ಯನ ಗಂಡ ರಮೇಶ, ರಮೇಶಂದು, ರಮೇಶನ ಉಮೇಶನ ನಂಗೆ ಸರಿಯಾಗಿ ನೆನ್ಪತ್ತಿಲ್ಲ. ಅವನ ಜೊತೆ ಈ ಇಸ್ಪೇಟ್ ಆಡ್ತಿದ್ನಾ.
ಏ ಹೇಳಯ್ಯ ಮುಂದಕ್ಕ, ಈ ಇಸ್ಪೆಟ್ ಆಡ್ತಿದ್ದ ಅಂದ್ರೆ ಹಾಡು ಹಾಕಿ ಬಂದಿಯಲ್ಲ, ಹೇಳು ಮುಂದಕ್ಕ.
ಅದು ಅದು
ಏ ಅದೇನು ಹೇಳಯ್ಯ ಮುಂದಕ್ಕ, ಅದು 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 ಅನ್ಕೊಂಡು ನಿಂದೊಳೆ ತಲೆನೋವಾಯ್ತು ನೋಡ.
ಅದು ನಮ್ಮ ಮನೆ ಪತ್ರ, ಒಡವೆ, ದುಡ್ಡು ಎಲ್ಲನೂ ಇಟ್ಟು ಇಸ್ಪೇಟಾಗ ಸೋತದೆ ಜೈ.
ಅಯ್ಯೋ ಅಯ್ಯೋ, ಈ ವಿಚಾರದಾಗ ತಮಾಷೆ ಮಾಡ್ಬೇಡ ಕಣಯ್ಯೋ, ಈ ವಿಚಾರದಾಗ ತಮಾಷೆ ಮಾಡ್ಬೇಡ, ನಿಜ ಒಪ್ಕಯ್ಯೋ. ಏನಂತ ಹೇಳಯ್ಯೋ, ನೀನು ಮನೆ ಆಸ್ತಿ ಜಮೀನೆಲ್ಲ ಇಟ್ಬಿಟ್ಟಿಯ, ಅಯ್ಯೋ ಬೊಗಳಯ್ಯ ಮೊದಲು ಏನಂತೇಳಿ.
ಜಯರಮಣ, ಯಾವತ್ತು ಖಾಲಿ ಮಾಡ್ತಿ ಮನೆ?
ಲೋ ಉಮೇಶ, ಸ್ವಲ್ಪ ದಿನ ಟೈಮ್ ಕೊಡ್ಲಾ, ಖಾಲಿ ಮಾಡ್ತೀನಿ. ನೀನೆಲ್ಲ ಹಿಂಗೆ ಎದುರಾಗ್ಬಿಟ್ಟಿಯ?
ಏನೇ ಸರ್ಕಪ್ಪ ಇತ್ತಾಗ ಅದ್ಯಾಕೆ ಖಾಲಿ ಮಾಡಬೇಕು? ನೀನು ಇಸ್ಪೆಟ್ಟಾಗ ಸೋತ್ರ ನಾನ್ಯಾಕೆ ಮನೆ ಬಿಟ್ಕೊಡ್ಬೇಕು? ನಾನೇ ಮನೆ ಬಿಟ್ಕೊಡಕ್ಕಿಲ್ಲ. ಯಾವನಾರು ಬಂದು ಕೇಳಿ, ಓ ನಮ್ಮ ಮನೆ ಮೇಲೆ ಕಂಡಕ್ಕಾರೇನ ನೀನು ಆಸ್ತಿ ಕಳ್ಕೊಂಡಿಯ ಅಂತೇಳಿ ನಮ್ಮ ಮನೇನು ಕೊಡ್ಬೇಕಾ? ನಾನು ಯಾವುದೇ ಕಾರಣಕ್ಕೂ ನಮ್ಮ ಮನೆ ಕೊಡಕ್ಕಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ.
ಹೇ ಜಯರಮಣ, ಇದ್ರಾಗ ನೀನು ಆಸ್ತಿ ಪತ್ರ ಎಲ್ಲ ಇಟ್ಟಿಯ, ಸೈನಾಗ ಕೊಟ್ಟಿಯ, ಎಲ್ಲ ನಿನ್ನ ಹೆಸ್ರಾಗ ಐತಿ, ನನ್ನ ಮಕ್ಳದ್ದು ಏನೂ ಇಲ್ಲ ಅಂತೇಳಿ. ಇದು ಪಿತ್ರಾರ್ಜಿತ ಆಸ್ತಿ ಅಲ್ಲ, ನೀನು ಅದು ಆಸ್ತಿ ಸಂಪಾದನೆ ಮಾಡಿರೋದು. ಅದಕ್ಕೆ ನಿನ್ನ ಹತ್ರ ಇಸ್ಪೆಟ್ಟಾಗ ಎಲ್ಲ ಕೆರ್ಕೊಂಡು ನಾನು ಈ ಮನೆ ತಗೊಂಡು ತೀಸ್ಕೊಂತಿರೋದು. ನೀನೆಲ್ಲ ಸಾಲ ಮಾಡ್ಕೊಂಡು ಹೋಗಿಯಾ ಹೋಗು. ಅದ್ಯಾವುದೋ ನಿಮ್ಮದು ಒಂದೇ ಒಂದು ಗುಡಿಸ್ಲೈತೆ ಸಾಕು ನನಗೆ ಅಂದಲ್ಲ, ಹೋಗು ಆ ಗುಡಿಸ್ಲಾಗ ಬತ್ಕೋಗು. ಇದು ನನ್ನ ಮನೆ ಈಗ. ಏ ಏನಮ್ಮ ಮುಂದಕ್ಕೆ ಬಮ್ಮ ಇಲ್ಲಿ, ಯಾವ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಬಮ್ಮ ಇಲ್ಲಿ, ಬಾ ಮುಂದಕ್ಕೆ. ನಾನು ಕಂಡ್ರೆ ಪೊಲೀಸ ಇಲ್ಲೇ ಕರಿತೀನಿ ಇರು, ಅದೇನು ಮಾತಾಡುವಂತೆ.
ಏನೇ ಕರಿತೀನಿ ಅಂತ ತಕ್ಷಣ ಲ್ಯಾಬಳು ಎದ್ರಕ ಬಿಡೋಕಿಲ್ಲ ಕಣ, ಇದು ನಮ್ಮನೆ, ನನ್ನ ಹೆಸರಾಗಿರೋದು, ಅದು ಹೆಂಗ್ ಬರ್ಕೊಟ್ಬಿಟ್ಟ ನಮ್ಮ ಅಯ್ಯಪ್ಪ ನಿಂಗ? ಓಹೋ,
<laughs> ನಗ್ಬೇಕು ಅಳ್ಬೇಕು ನನಗಂತೂ ಒಂದು ಅರ್ಥ ಆಯ್ತಿಲ್ಲ ಮೇಡಮ್ಮ. ನಿನ್ನ ಗಂಡನಿಗೆ ಇಸ್ಪೆಟಾಡಿ ನನ್ನ ಹತ್ರ ಬರ್ಕೊಟ್ಟೋದು. ನಾನೇನು ಹೋಗಿ ಪೊಲೀಸ್ ಕಂಪ್ಲೇಂಟ್ ನೀನು ಕೊಡೋದಲ್ಲ, ನಾನು ಕೊಡ್ತೀನಿ ನೋಡು. ಇಸ್ಪೆಟು ನಮ್ಮದು ಅಡ್ಡಾನೇ ಐತಿ, ಲೀಗಲಾಗೈತೆ ಅದು. ನಾವು ಪೊಲೀಸವ್ರ ಹತ್ರ ಎಲ್ಲ ಪರ್ಮಿಷನ್ ತಗೊಂಡೆ ನಾನು ಇಸ್ಪೆಟ್ ಕಾರ್ಡ್ಸಂಗ್ ನಿಮ್ಗೆ ನಡೆಸ್ತಿರೋದು. ನಿನ್ನ ಗಂಡ ಬಂದು ಸೋತಾನ, ನಂಗೆ ಬೇಕಷ್ಟೇ ರೊಕ್ಕ. ಈ ಮನೆ ಒಡವೆ ಒಂದು ಸಾಮಾನು ಎತ್ಕೊಂಡು ಹೋಗಂಗಿಲ್ಲ, ಸಾಮಾನುಗಳು ಬೇಕಾದ್ರೆ ಎತ್ಕೊಂಡು ಹೋಗು, ಒಂದು ಒಡವೆನೇ ಎತ್ಕೊಂಡು ಹೋಗಂಗಿಲ್ಲ. ಹೇಳೋದು ಅರ್ಥ ಮಾಡ್ಕ. ನಿನ್ನ ಗಂಡ ಹಾಡೋದಿನ ಹೇಳೋಣ, ನಂದು ಇಷ್ಟಾಗ್ಲ ಗುಡಿಸ್ಲೈತಿ, ನಂಗೆ ಅದೇ ಸಾಕು. ಬೇಕಾರ ನನ್ನ ಹೆಂಡ್ತಿನೂ ಆಡಕ್ಕಿರ್ತೀನಿ ಅಂದ, ನಾನೇ ನಿನ್ನ ಹೆಂಡ್ರು ತಗೊಂಡೇನು ಆಗ್ಲಾ ಇಲ್ಲಿ, ನಂಗೆ ಬೇಕಾಗಿಲ್ಲ ಅಂತ ಹೇಳಿರೋದು ಕೇಳಬೇಕು ನಿನ್ನ ಗಂಡನ.
ತಿರಿಕಳೆಯ ಇಲ್ಲಿಗ. ಏ ಜಯರಾಮ ತಿರುಗು, ನಾನೊಂದು ತಗೊಂಡೋಗಡೆ ಇರ್ತೀನಿ ಅಂದ ನೀನು ತಿರ್ಗಯ್ಯ ಮುಂದಕ್ಕೆ ಇತ್ತಾಗ.
ಹ್ಞೂ ಕಣಮ್ಮ, ನಾನೇನು ಸುಳ್ಳು ಹೇಳಕತ್ತಿಲ್ಲ. ನಿನ್ನ ಗಂಡ ನಿನ್ನೂ ಬೇಕಾದ್ರೆ ಅಡೆ ಇರ್ತೀನಿ ಅಂತಂದಾನ. ನನ್ನ ಹೆಂಡ್ತಿ ಬತ್ತಾವಳ ದಿವ್ಯಾ, ಪಟ ಪಟ ಮನೆ ಖಾಲಿ ಮಾಡ್ರಿ. ಇನ್ನೇನು ನಾವು ಎಲ್ಲ ತೊಳೆದು ಬೆಳಗ್ಗೆ ಮನೆಗೆಲ್ಲ ಸುಣ್ಣ ಮಾಡ್ಕೊಂಡು ಈ ಮನೆಯಾಗಿರ್ತೀವಿ. ನಾವಿನ್ ಮ್ಯಾಗ ಈ ಮನೆಯವರು ಓನರು. ನಿನ್ನ ಗಂಡ ಎಲ್ಲ ಬರ್ಕೊಟ್ಟಾನ, ಯಾವ್ದು ಯಾವ ಕಂಪ್ಲೇಂಟ್ ಕೊಟ್ಟು ಕರ್ಕೊಂಬರ್ತೀವಿ ಪೊಲೀಸವ್ರನ್ನ ಕರ್ಕೊಂಬರೋಕು. ಇಲ್ಲ ನೋಡು, ನಾ ಇದ್ದ ದಬ್ಬಿಡ್ತೀನಿ, ಹೋಗ್ರಿ ಸುಮ್ಕ.
ಇದ್ಯಾಕಪ್ಪ ಜಲ್ದಿ ಇಲ್ಲಿ ಇವ್ರ ಮನೆ ಹತ್ರ ಜಯಮ್ಮನ ಮನೆ ಹತ್ರ ಬಂದಲ್ಲ, ಯಾಕಪ್ಪ?
ದಿವ್ಯಾ, ಇನ್ಮ್ಯಾಗ ಈ ಜಯಮ್ಮನ ಮನೆ ನಮ್ಮದು. ನಮ್ಮ ಅಂಗಡಿಯಾಗ ಈ ಜಯರಾಮಣ್ಣ ಕಾರ್ಡ್ಸಾಡಿ ಮನೆ ಸೋತಾನ, ಈ ಮನೆ ನಮ್ಮದು ಇನ್ಮ್ಯಾಗ. ನಡಿ ಒಳಕ.
ಅಯ್ಯೋ ಅಯ್ಯೋ ರೀ, ನೀವು ಹೇಳ್ತಿರೋ ತೀಟನ ಈ ಮನೆ ನಮ್ದಿ ಹಂಗಾರ? ಇವಾಗ ನಮ್ದಿಯಾ?
ಹ್ಞೂ ಕಣೆ ದಿವ್ಯಾ, ಈ ವೆಪ್ಪ ನನ್ನ ಹತ್ರ ಸೋತಿ ಈ ಮನೆನ ಬರ್ಕೊಟ್ಟಾನ. ಈ ಮನೆ ಜಮೀನು ಮತ್ತು ಇವನ ಆಸ್ತಿ ಪತ್ರ ಪ್ರತಿಯೊಂದು ನನ್ನ ಹೆಸ್ರು ಮಾಡೋಣ. ನಮ್ಮ ಅಂಗಡಿಯಾಗ ಬಂದು ಕಾರ್ಡ್ಸಾಡಿ ಎಲ್ಲ ಸೋತಾನ. ಈ ಮನೆ ನಮ್ದು ಯಾಕಂಡ್ ನಡಿ ಒಳಕ.
ಅಯ್ಯೋ, ನಂಗಂತೂ ಬಲೆ ಖುಷಿ ಆಗ್ತಿದೆ ಕಣ್ರಿ, ಈ ಮನೆ ನನ್ನ. ಅಯ್ಯೋ, ನೀನು ಮೊದಲನೇ ಸರಿ ನನಗೆ ಈ ಮನೆ ಗಿಫ್ಟ್ ಕೊಡ್ತಿರೋದು ನನಗಂತೂ ಭಾಳ ಸಂತೋಷ ಆಗ್ತಿದೆ. ಏ, ನಾನಿರೋ ತನಕ ಅದು ಹೆಂಗೆ ಹೋಗ್ಬಿಡ್ತೀಯ ನಮ್ಮ ಮನೆ ಒಳಕ? ಅದು ಹೆಂಗೆ ಹೋಗ್ಬಿಡ್ತೀಯ ಅಂತೇಳಿ. ಓಹೋ, ಇದು ನಮ್ದು ಮನೆ ಕಣ, ಹೋರಿ, ನನ್ನ ಹೆಸ್ರಾಗ ಇರೋದು ಕಣ.
ಏಯ್, ನಿನ್ ಗಂಡ ಅಡ ಇಟ್ಟು ಹೋಗಾನ ಎಲ್ಲನವ. ಹಾಂ, ನೀನೇ ನಂದು ನಂದು ಅಂತ ಕಿಸಿಯೋದಿಲ್ಲ. ಹೋಗಮ್ಮ ವರ್ಗ, ನಿಂತ್ಕಂತೀಯ ಇಲ್ಲಾಂದ್ರೆ ಒದ್ದಿ ಇಚ್ಕಾಕ್ಬೇಕಾ?
ಏ ಮುಟ್ ನೋಡಯ್ಯ, ಮುಟ್ ನೋಡು, ಮುಟ್ ನೋಡು. ಹೆಣ್ಮಕ್ಳಿಗ ಹೊಡೆದ್ರ ಹೆಂಗಿರ್ತಾವ ಶಿಕ್ಷೆ ಅನ್ನೋದು ನಾನು ತೋರಿಸ್ತೀನಿ ನಡಿ. ಏನೋ ಹೊಡೆಯೋದು ನಿನ್ನಂಗ.
ಏ ದಿವ್ಯಾ, ಈ ಅಮ್ಮಂಗೆ ಹಿಂಗೆ ಹೇಳಿದ್ರೆ ಆಗಲ್ಲ, ಸರ್ಸು ಆ ಕೆಳಗೆ. ನಾನು ಈ ಬೈಯನ್ ಕಳಿಸ್ತೀನಿ ತಗ ಮಾತಾಡಿ.
ಲೋ ಉಮೇಶ, ಖಾಲಿ ಮಾಡ್ತೀವಿ, ಒಂದೆರಡು ದಿನ ಟೈಮ್ ಕೊಡ್ಲಾ? ಹಿಂಗೆ ಬಂದು ಇವತ್ತಾನೆ ಸೋತೀನಿ ಬೆಳಿಗ್ಗೆ, ಈಗ ಬಂದು ಆಗ್ಲಿ ಮನೆ ಬಿಟ್ಕೊಡು ಅಂದ್ರೆ ಹೆಂಗ್ಲ ಬಿಟ್ಕೊಡೋದು? ಒಂಚೂರು ಇರಲ್ಲ, ಬಿಟ್ಕೊಡ್ತೀವಿ, ಮಾತಾಡಿ.
ಏ, ನೀನು ಕೇಳಿದಷ್ಟು ರೊಕ್ಕ ಕೊಟ್ಟಿದ್ನೋ ಕೊಟ್ಟಿದ್ದಿಲ್ಲ ನಾನು? ನೀನು ಕೇಳಿದ ತಕ್ಷಣ ಕೊಟ್ಟನೋ ಕೊಟ್ಲಿಲ್ವೋ? ಈ ಕಾರ್ಡ್ಸಾಡೋ ಹೊತ್ನಾಗ ಇಸ್ಪೇಟ್ ಆಡಿಯೇ ಎಲ್ಲ ಸೋತೀಯ, ನಂಗೆ ಗೊತ್ತಿಲ್ಲ. ಈಗ ರೊಕ್ಕ ಕೊಡಷ್ಟೇ. ಅಂದರ್ ಬಾರ್ ಆಡ್ಬೇಕಾದ್ರೆ ಏನು ರೊಕ್ಕ ಬಂದಾಗ ಏನು ತಗೊಂಬಂದು ಎಡ್ತಿಗ ಒಡವೆ ಮಾಡ್ಸಿದ್ದೆ ಏನು ಕೇಳ್ತೀವಿ, ಬಿಟ್ಟಿದ್ದೇನು ಕೇಳ್ತಿ? ಅವಾಗ ನಾನು ರೊಕ್ಕ ಕೊಟ್ಟಿದ್ದಿಲ್ಲ? ಹಾಂ, ನಾನು ಕೇಳ್ದ್ನಾಗ ಹೋಗ್ಬಿಡ್ತಲ್ಲ ಕೊಡು ಅಂತೇಳಿ, ನಾನು ರೊಕ್ಕ ಕೊಟ್ಟಿಲ್ಲ ನೀನು ಅಂತೇಳಿ. ಇವಾಗ ಎಲ್ಲ ರೊಕ್ಕ ನಂದು ಸೇರಿ ಎಷ್ಟು 35 ಲಕ್ಷ ಆಗೈತಿ. ಈ ಮನೆ ಎಲ್ಲ ಬರ್ಕೊಟ್ಟಿಯ ನೀನು. ಹಾಂ, ಈ ಮನೆ ಬರ್ಕೊಟ್ಟಿಯ, ಜಮೀನು ಬರ್ಕೊಟ್ಟಿಯ, ಅದು ರೊಕ್ಕಕ್ಕ. ಈಗ ಮನೆ ಸುಮ್ಮನೆ ಖಾಲಿ ಮಾಡ್ತಿರ್ಬೇಕು, ನಂಗೆ ಮುಂದಕ್ಕೆ ಮಾತು ಬೇಕಾಗಿಲ್ಲ. ಇಲ್ಲ ನೋಡು, ಪೊಲೀಸವ್ರನ್ನ ನಾನೇ ಕರೆಸ್ತೀನಿ ಈಗ.
ಏ, ನಾನು ನಿಮ್ಮ ಮನೆ ಒಳಗೆ ಹೋಗಕ್ಕೆ ಬಿಡಕ್ಕಿಲ್ಲ ನಿಮ್ಮನ್ನ. ಅದು ಹೆಂಗೋಯ್ತ್ರಿ ನನ್ನ ಮೀರಿ ನಾನು ನೋಡ್ತೀನಿ. ಏ ಜಯಮ್ಮಕ್ಕ, ನಮ್ಮ ಗಂಡ ಹೇಳಕತ್ತಿಲ್ಲ? ಹಾಂ, ನಮ್ದು ಮನೆ ಅಂತೇಳಿ ಸರ್ಕತ್ತಾಗ. ನನ್ನ ಗಂಡ ಲೀಗಲಾಗ ನಡೆಸ್ತಾನ ಕಣ ಇಸ್ಪೆಟ್ ಅಂಗಡಿನ. ನೀನು ಹಾಕಿ ನಿನ್ ಗಂಡ ಸೋತಾನ ಅಂದ್ಮೇಲೆ ಸೈಡ್ ನಡಿ ಅತ್ತಾಗ. ಏ, ಅದು ಹೆಂಗೆ ಹೋಗ್ಬಿಡ್ತೀನಿ ನಮ್ಮ ಮನೆ ಒಳಕ? ಅದು ಹೆಂಗೆ ಹೋಗ್ಬಿಡ್ತೀನಿ ನನ್ನ ಪರ್ಮಿಷನ್ ಇಲ್ದಂಗ? ನಾನು ನೋಡ್ತೀನಿ ಅದು ಹೆಂಗೆ ಹೋಯ್ತಿ ಇವಾಗ.
ಏ ಜಯಿ, ನಡಿ, ಮನೆ ಬಿಟ್ಟು ಹೋಗೋಣ, ಹೇಳಕತ್ತಿಲ್ಲ.
ಏ, ನೀನು ಹೋಗಯ್ಯ, ನೀನು ಅಡೆ ಇಟ್ಟಿಯ, ನೀನು ಹೋಗು. ನಾವೇ ಕೊಲ್ಲಿ ಮನ್ಯಾಗ ನಮ್ಮ ಅತ್ತೆ ನಮ್ಮ ನನಗೆ ಕೊಟ್ಟಿರೋದು ಕಣ, ನಾನು ಹೆಂಗೆ ನಿನ್ ಕೊಟ್ಬಿಟ್ಟಿನಿ? ಹಾಂ, ನಿನ್ನ ಹೆಸ್ರಲ್ಲೇ ಇರ್ಬೋದು, ನಮ್ಮ ಹೆಸ್ರು ಇಲ್ದಂಗ ಅದು ಹೆಂಗೆ ತಕಂತಾರ ಅವರು? ಅದು ಹೆಂಗೆ ಸೈನ್ ಮಾಡಿಸ್ಕೊಂತಾರ? ನಮಗೂ ಸೈನ್ ಕಾನೂನು ಗೊತ್ತೈತೆ ಕಣ, ನಮ್ಮ ಸೈನ್ ಇಲ್ದಂಗ ಏನು ಮಾಡೋಕ್ಕಾಗಲ್ಲ ಅಂತೇಳಿ. ಓಹೋ.
ನಿನ್ ಸೈನ್ ಇಲ್ಲ ಅಂತ ಯಾರಮ್ಮ ಹೇಳಿದ್ದಿಲ್ಲಿ? ಯಾರು ಹೇಳಿದ್ದು? ನಿನ್ ಗಂಡನೇನೆ ಅದು ಯಾವುದೇ ಪತ್ರಕ್ಕೆ ಸೈನ್ ಹಾಕಿಸ್ಕೊಂಡ್ ಬಂದಿಲ್ಲ ನಿನ್ನ ಹತ್ರ. ನಾನು ಎಲ್ಲ ನೋಡೇ ಹಾಕಿಸ್ಕಂತ ತಗೊಂಡಿರೋದು ಪತ್ರನ. ನಿನ್ ಗಂಡ ನನ್ನ ಪತ್ರ ತಂದಿಟ್ಟಾಗ ಅದಕ್ಕೂ ಮೊದಲೇ ನಿನ್ನ ಹತ್ರ ಸೈನ್ ಹಾಕಿಸ್ಕೊಂಬಂದಾನೆ. ಯಾವ್ದಕ್ಕೆ ಹಾಕಿಸ್ಕೊಂಡಾನೆ ಕೇಳು, ಏನಂತೇಳಿ ಸುಳ್ಳು ಹೇಳಿ. ಒಟ್ನಾಗ ಪತ್ರಕ್ಕೆ ಸೈನ್ ಹಾಕಿ ನೀನು. ನೀನು ಹಾಕಿದ್ಮ್ಯಾಗೆ ಹೋಗಿ ನಮ್ಮ ಹೆಸರು ಮಾಡ್ಸ್ಕೊಂಬಂದಿರೋದು ನಿನ್ನ ಗಂಡ. ನೆನ್ನೆನೆ ಸೋತಾನ, ಇವತ್ತಲ್ಲ ಕಣ. ಬೆಳಿಗ್ಗೆ ಮನೆ ಮನೆ ಜಮೀನ್ದೆಲ್ಲ ಹೋಗಿ ನಾವು ಮಾಡ್ಸ್ಕೊಂಬಂದಿವಿ ನನ್ನ ಹೆಸ್ರಿಗೆ. ನನ್ನ ಹೆಸ್ರಿಗೂ ನನ್ನ ದಿವ್ಯನ ಹೆಸ್ರಿಗೂ ಮಾಡ್ಸ್ಕೊಂಬಂದಿನಿ. ನಡಿ ಮೊದಲು ಇಲ್ಲಿಂದ.
ಅಯ್ಯೋ, ನೆನ್ನೆ ಪತ್ರ ತಂದಿದ್ದು ನೀನು ನಮ್ಮ ಇಬ್ಬರು ಲವ್ ಸ್ಟೋರಿಗೆ ಒಂದು ಪತ್ರ ಸೈನ್ ಹಾಕಿ ಅಂತಲ್ಲ, ನಿನ್ ಮೇಲೆ ಹಾಕಿದೆ ಅಂತಲ್ಲ ನಾನು ಕೆಳಕಾಕತ್ತಲ್ಲ ಯಾ ಸೈನ್. ನಾನು ಒದ್ದಂತೆ ಹಾಕ್ಬಿಟ್ನಲ್ಲೋ. ಅಯ್ಯೋ ಮನೆಯಾಳ, ಮನೆ ತಗೊಂಡೋಗಿ ಅವ್ರು ಕೊಟ್ಬಿಟ್ಟಿದ್ಯಲ್ಲೋ. ಈಗ ಏನಾರಲ್ಲ ತಿನ್ನೋದು, ಇಟ್ಟು ಬಟ್ಟೆ ಏನೋ ಮಾಡ್ಕೊಂಡು ತಿನ್ನೋದು, ಮನೆ ಇಲ್ಲ ಅಂದ್ಮ್ಯಾಗ ಎಲ್ಲೋ ಇರೋದು. ಕೂದಂಡಂಗ ಅವ್ರಿಗೆ ಇವ್ರಿಗೆಲ್ಲ ಚಾಕ್ ತಗೊಂಡು ತೋರಿಸಿ ಎದುರಿಸ್ತಿ, ಇವ್ರಿಗೂ ಎದುರಿಸಿ ಕಲ್ಸಯ್ಯ.
ನಾನು ನನ್ನ ಏಕ್ಕ ಯಾವತ್ತೂ ಅನ್ಯಾಯ ಮಾಡಲ್ಲ. ನಾನು ಇಸ್ಪೆಟ್ಟಾಗ ಸೋತೀನಿ, ಅದಕ್ಕೆ ಬಂದಿದ್ದು. ಈಗ ಅವರು ಗೆದ್ದವ್ರ, ಅವ್ರಿಗೆ ಮನೆ ಬಿಟ್ಟು ಕೊಟ್ಬಿಟ್ಟು ನಡಿ. ನಿಮ್ಮ ಮತ್ತೆ ನಿಮ್ಮ ಅವ್ವ ಇದ್ರಲ್ಲ ಗುಡಿಸ್ಲು, ಆ ಮನೆಗೆ ಒಮ್ಮೆ ನಡಿ.
ಏನು ಆ ಗುಡಿಸ್ಲಾಗ ನಾನಾ? ಅಯ್ಯೋ, ನಿಮ್ಮ ಅವ್ವ ದೆವ್ವಗಳು ಆ ಮನೆಯಾಗ ಬಂದು ನಾನಿರೋದ? ಏ, ನಾನಿರಕ್ಕಿಲ್ಲ, ಹೋಗ್ಬೇಕಾರ ನೀನೇ ಇರೋಗು.
ಇರಕ್ಕಿಲ್ಲ ಅಂದ್ರೆ ಬೀದಿಗೆ ಹೋಗು, ಇಲ್ಲ ಅಂದ್ರೆ ನಿಮ್ಮ ಅವ್ವರಟ್ಟಿಗೆ ಹೋಗು, ನಿಮ್ಮೂರ್ಗೆ ಹೋಗು.
ಎಲ್ಲಿಗ ಕುಡಿತೀನಿ ಹೋಗು ನಿಮ್ಮ ಊರ್ಗ, ಇಲ್ಲಿ ಇರ್ಬೇಡ ಮತ್ತೆ.
ಅಯ್ಯೋ ಅಯ್ಯೋ ಮನೆ ಹಾಳ, ನಮ್ಮ ಮನೆಯೆಲ್ಲ ಬರ್ಕೊಟ್ಬಿಟ್ಟಿದ್ಯಲ್ಲೋ, ನಾನು ಏನ್ರಲ್ಲ ಬದುಕದೀಗ. ನಮ್ಮ ಮನೆಯಾಗ ಫ್ರಿಜ್ಜು, TV, washing machine ಅಂತೇಳಿ ಎಲ್ಲರ ಹತ್ರ ಬಿಲ್ಡಪ್ ತಕೊಂಡ್ ಬರ್ತಿದ್ನಲ್ಲೋ. ಅಂತ್ಯವ್ರ ಮನೆ ಹತ್ರ ನೀ ಹೋಗಿ ನನ್ನ ಪತ್ರ ಅಡ ಇಟ್ಟು ಮನೆ ಪತ್ರ, ಜಮೀನು ಪತ್ರ ಎಲ್ಲ ನನ್ನ ಬೀದಿಗೆ ಎಳ್ದ್ಬಿಟ್ಟಲ್ಲೋ ಮಳೆ ಹಾಳ.
ನೀನೇನು ನನ್ನ ಮದುವೆ ಆದಾಗ ಇದೇ ಮನೆಯಾಗಿದ್ದ, ಇವಾಗೇನು ಬಿಲ್ಡಪ್ ತಗಂತಿ ನಡಿ. ಅವಾಗಿದ್ದಿದ್ದು ಒಂದು ಗುಡ್ಸ್ಲಾಗಿದ್ದಿದ್ದು ಕಣ, ಆ ಗುಡ್ಸ್ಲೆ ಗಟ್ಟಿ ನಮ್ಗೆ ನಡಿ. ಗುಡ್ಸ್ಲೇನು ಬರ್ಕೊಟ್ಟಿಲ್ಲ, ಗುಡ್ಸ್ಲಾಗಿರಮ್ಮ.
ಅಯ್ಯೋ ಮನೆ ಹಾಳ, ಹೋಗು ನೀನು ಹೋಗು, ಯಾವ ಗುಡಿಸ್ಲಾಗಾರ ಹೋಗಿ ಸಾಯಿ. ನಾನಂತೂ ಗುಡಿಸ್ಲಾಗ ಬರೋಕ್ಕಿಲ್ಲ, ನಾನು ನಿಮ್ಮ ಮನೆ ಯಾರಿಗೂ ಬಿಟ್ಕೊಡಕ್ಕಿಲ್ಲ. ಅದು ಹೆಂಗೆ ಪೊಲೀಸವ್ರನ್ನ ಬಂದು ಕರ್ಕೊಂಡ್ ಬಂದು ತಗೊಂಡೋಲಿ, ನಾನು ಯಾವುದೇ ಕಾರಣಕ್ಕೂ ಬಿಡೋಕ್ಕಿಲ್ಲ ಮನೆಯ.
ಏ ದಿವ್ಯಾ, ಗಂಡಸರು ಕೈ ಮಾಡಂಗಿಲ್ಲ, ಹೋಗಿ ಜುಟ್ಟಿಡ್ದು ಈಚ್ ಹಾಕೋ ಯಮ್ಮನ. ಯಾರೇನಾರ ಅನ್ಕೊಳ್ಳಿ, ಈ ಮನೆ ನಮ್ದೈತಿ.
ಏ ಉಮೇಶ, ನನ್ನ ಹೆಂಡ್ರುಗ ಜುಟ್ಟು ಗಿಟ್ಟು ಕೈ ಹಾಕಿ ಅಂದ್ರೆ ಕೈ ಮುರಿದು ಬಿಡ್ತೀನಿ ನೋಡು, ಬೇಸ ಹೇಳಕತ್ತಾನಿ.
ಜಯರಾಮವ್ವ, ಸುಮ್ಮನೆ ಹೋಗು ಮತ್ತೆ ಮನೆ ಖಾಲಿ ಮಾಡ್ಕೊಂಡು. ಈಗ ಬರ್ಕೊಟ್ಟಿ ತಾನೆ, ನಮ್ಮ ಹೆಸ್ರು ಬೆಳಗ್ಗೆ ಮಾಡ್ಸ್ಕೊಂಬಂದಿನಿ ತಾನೆ, ಹೋಗ್ತಿರ್ಬೇಕು ಸುಮ್ಕ. ಈ ಮನೆ ಎಲ್ಲ ನಂದಾಗೈತಿ, ಇನ್ನು ಮುಂದೆ ಕೇಳಂಗಿಲ್ಲ, ನಡೀರಿ ಈಚ್ಕ.
ಬಾರೆ ಜಯಿ ಬಾರೆ, ಬೇಸ್ ಹೇಳಕತ್ತಾನಿ. ಸೋತ್ನಾಗ ನಾವು ನ್ಯಾಯವಾಗಿದ್ರ ಇನ್ನೊಂದಿನ ಈ ಮನೆ ನಮಗೆ ಬರ್ತಾವ, ಬಾರೆ ಹೆಂಗಾದ್ರೂ ಬರ್ತಾವ, ಬಾರೆ ಹೋಗೋಣ.
ಏ ನೀನು ಸೋತೀಯ, ನೀನು ಹೋಗು, ನಾನು ಯಾವುದೇ ಕಾರಣಕ್ಕೂ ನನ್ನ ಮನೆ ಬಿಟ್ಟು ಬರೋಕ್ಕಿಲ್ಲ ಕಣ. ಇದ್ರಾಗ ಫ್ರಿಜ್ಜು, TV, washing machine ಎಲ್ಲ ಇಟ್ಟಿನಿ, ಅದು ಹೆಂಗ ಬಿಟ್ಟು ಬರೋದು?
ನಂಗೇನು ಜುಟ್ಟಾರು ಏರಿಸ, ಇಲ್ಲಾಂದ್ರೆ ಏನಾರು ಮಾಡ್ಕ, ನಾನು ಹೋಯ್ತೀನಿ. ನಾನು ನಮ್ಮ ಗುಡ್ಸ್ಲಾಗಿರ್ತೀನಿ, ನೀವೇನಾರು ಮಾಡ್ಕ ಸಾಯಿ, ಬಡಿಸ್ಕೊಂಬ ಬುದ್ಧಿ ಕಲಿತಿ. ಏ ಈಗಿನ ಕರಿತಾನೆ ಕಣಪ್ಪ, ಈ ಜುಟ್ಟಾರು ಹೇಳ ಕರೀಲ್ಲ, ಕಾಲ್ ಕೊದ್ದಾರು ಕಳಿಸ್ರಿ, ನಂಗೆ ಬೇಕಾಗಿಲ್ಲ. ನಾನು ನೀ ಹತ್ತಗ ಬದ್ಧವಾಗಿರೋನು, ನಾನು ಈ ಮನೆ ಬಿಟ್ಟು ಹೋಗ್ತೀನಿ, ಅವಳು ಹೆಂಗಾರು ಮಾಡಿ ಕಳಿಸ್ರಿ.
ಏ ಅತ್ತೆ, ಹೋಯ್ತೀಯಾ? ಜುಟ್ಟಿಡ್ದು ನನ್ನ ನೆಂಟರು ಹೊರ್ಗಾಕ್ಬೇಕಾ ನಿನ್ನ?
ಏ ಅದು ಹೆಂಗ್ಲ ಹಾಕ್ಬಿಡ್ತಿ, ಅದು ಹೆಂಗೆ ಹಾಕ್ಬಿಡ್ತಿ? ನಮ್ಮ ಮನೆಯಿಂದ ನನ್ನೇ ಹೊರ್ಗೆ ಹಾಕ್ತೀಯಾ? ಪೊಲೀಸರು ಕರ್ಸ್ಲಾ? ಪೊಲೀಸರು ಬಂದ್ಮ್ಯಾಗ ಬೇಕಾದ್ರೆ ಹೋಯ್ತೀನಿ ನಾನು. ಅದು ಹೆಂಗೆ ಹೋಗ್ಬಿಡ್ಲಿ ನಮ್ಮ ಮನೆಯಿಂದ ನಾನು ಹೊರ್ಗ? ಓಹೋ, ಪೊಲೀಸರು ಕರ್ಸೋ ಮೊದಲು, ಪೊಲೀಸರು ಕರ್ಸ್ದಂಗ ನಾನು ಹೋಗಕ್ಕಿಲ್ಲ ಕಣ.
ಏನತ್ತೆ ಹೇಳ್ತಿದ್ದಿ? ಪೊಲೀಸವ್ರು ಕರ್ಸ್ಬೇಕಾ? ಕರೆಸ್ತೀನಿ ಇರು, ಲೀಗಲಾಗೆ ನಡ್ತಿರೋದು ಕಣ. ಅವ್ರು ಹೇಳಿದ್ರೆ ಹೋಗ್ಬಿಡ್ತೀಯ ಹಂಗಾರ? ಇರು ಕರೆಸ್ತೀನಿ. ಏ ದಿವ್ಯಾ, ಫೋನ್ ಹಚ್ಚ ಪೊಲೀಸರ್ಗ.
ಹ್ಞೂ ಸರಿ ಇರಪ್ಪ, ಹಚ್ಚುತ್ತೀನಿ. ಹಲೋ ಹಲೋ, ಕಿರಣ್ ಬೇಡಿ ಸ್ಪೀಕಿಂಗ್. ಯಾರು ಮಾತಾಡ್ತಿರೋದು? ಹಲೋ ಮೇಡಮ್, ನಾನು ಉಮೇಶ್ ಅವ್ರ ಹೆಂಡತಿ ದಿವ್ಯಾ. ಏನಮ್ಮ ನಿನ್ನ ಗಂಡ ಯಾವ್ದಾರು ಕೇಸ್ ಮಾಡ್ಕೊಂಡೇನಾ? ತಿರ್ಗಾ ಫೋನ್ ಹಚ್ಬಿಟ್ಟಿಯಾ? ಮೇಡಮ್, ನನ್ನ ಗಂಡ ಏನೋ ಜಗಳ ಮಾಡ್ಕೊಂಡಿಲ್ಲ. ಇಲ್ಲಿ ಬಿಲ್ಡಪ್ ಜಯಮ್ಮ ಅಂತಿದ್ದಾರಲ್ಲ, ಅವ್ರ ಮನೆ ಹತ್ರ ಇದ್ದೀವಿ. ಅವರು ಅವ್ರ ಗಂಡ ನಮ್ಮ ಗಂಡನ ಹತ್ರ ಮನೆ ಜಮೀನೆಲ್ಲ ಇಟ್ಟು ಸೋತೋಗ್ಬಿಟ್ಟಿದ್ದಾರೆ. ಇವಾಗ ಕೊಡಿ ಅಂದರೆ ನಾನು ಕೊಡಲ್ಲ, ಹಾಗೆ ಹೀಗೆ ಅಂತೇಳಿ ಬಿಲ್ಡಪ್ ತೊಗೊಂತಿದ್ದಾರೆ ಇವಮ್ಮ. ಹೌದೇನಮ್ಮ, ನಿನ್ನ ಗಂಡ ಲೀಗಲಾಗಿ ನಡೆಸ್ತಿದ್ದಾರಲ್ಲ ಇದೆಲ್ಲ, ಯಾಕೆ ಕೊಡಲ್ಲಂತೆ? ಸರಿ, ನಾನು ಬಂದು ಕೇಳ್ತೀನಿ ಬಿಡು. ಹ್ಞೂ ಮೇಡಮ್, ಬನ್ನಿ ಮೇಡಮ್ ಬೇಗ, ನೀವು ಬಂದು ಹೇಳೋವರೆಗೂ ಯಮ್ಮ ಹೋಗಲ್ಲಂತೆ, ಬನ್ನಿ. ಕೇಳಿಸ್ಕೊಂಡ್ರಾ? ಬರ್ತಾರೆ ಇರಿ ಪೊಲೀಸರು, ಬಂದ್ಮ್ಯಾಗ ಈ ಮನೆ ನಮಗೆ ಕೊಟ್ಟು ಹೋಗೋರಂತೆ. ಏ ಫೋನ ಸುಮ್ಮನೆ ಹಿಡ್ಕೊಂಡು ಮಾತಾಡ್ಸೋ ತಕ್ಷಣ ನಾವು ಕೊಟ್ಬಿಡ್ಬೇಕಾ? ನಾನು ಯಾವುದೇ ಕಾರಣಕ್ಕೂ ಕೊಡಕ್ಕಿಲ್ಲ ಕಣ, ಹೋಗು, ಈ ಮನೆ ನಮ್ಮದು. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಗಂಡ ಸಾಲ ಮಾಡಿ ಮನೆ ಕೊಟ್ಬಿಟ್ಟವನಂತೆ ಇಸ್ಪೆಟ್ಟಾಗ. ಅದಕ್ಕೆ ನಾನು ಈ ಮನೆ ಬಿಟ್ಟು ಹೋಗ್ಬೇಕಂತೆ. ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡಕ್ಕಿಲ್ಲ. ಯಾವ ಪೊಲೀಸ್ ಬರ್ತಾಳ ಬರಲಿ, ಇವರೆಲ್ಲ ನಾಟಕ ಮಾಡ್ತಿರೋದು ಅಂತ ಗೊತ್ತು. ಬಂದು ಪೊಲೀಸರು ಹೇಳಿ ಅವಾಗ ಹೋಗ್ತೀನಿ, ನಾನು ಯಾಕೆ ಹೋಗ್ಲಿ? ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.